ನಮಸ್ಕಾರ, welcome back to some YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ಸ್ಪೆಷಲ್ ವ್ಲಾಗ್ ಏನಂದರೆ, ನನಗೆ ಇನ್ಸ್ಟಾಗ್ರಾಮ್ನಲ್ಲಿ ಹಾಗೆ ಯೂಟ್ಯೂಬಲ್ಲಿ ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ವಿ, ಯೂಟ್ಯೂಬ್ ವೀಡಿಯೋ ಹೇಗೆ ಎಡಿಟ್ ಮಾಡ್ತೀರಾ, ಯೂಟ್ಯೂಬ್ಗೆ thumbnail ಹೇಗೆ ಕ್ರಿಯೇಟ್ ಮಾಡ್ತೀರಾ, ಮತ್ತು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಹೇಗೆ ಎಡಿಟ್ ಮಾಡ್ತೀರಾ ಅಂತೆಲ್ಲ ಕೇಳ್ತಾನೆ ಇದ್ರಿ. ಸೊ ಇವತ್ತು ಅದಕ್ಕೆಲ್ಲದಕ್ಕೂ ಆನ್ಸರ್ ಮಾಡೋಣ ಅಂತ. ನನಗೆ ಎಷ್ಟು ಗೊತ್ತಿದೆ ನಾನು ನಿಮ್ಗೆ ಅಷ್ಟನ್ನು ಹೇಳ್ತೀನಿ. ಅದರಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ, ಸರಿಗಿದ್ರೆ ನೀವು ಫಾಲೋ ಮಾಡಿ. ಇದು ನನಗೆ ಗೊತ್ತಿರೋ ಅಷ್ಟೇ ಇನ್ಫಾರ್ಮೇಷನ್. ಆ್ಯಂಡ್ ಇದು ಪರ್ಫೆಕ್ಟ್ ಅಂತಲ್ಲ, ಜಸ್ಟ್ ನನಗೆ ಗೊತ್ತಿರೋದು ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೊತೀನಿ. ಮೊದಲಿಗೆ ಯೂಟ್ಯೂಬ್ ಚಾನಲ್ ಹೇಗೆ ಓಪನ್ ಮಾಡೋದು ಅಕ್ಕ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದಕ್ಕೆ ನಿಮ್ಮ ಹತ್ರ ಒಂದು ಫೋನ್ ಇರಬೇಕು. ಬೇಸಿಕ್ ಹ್ಯಾಂಡ್ಸೆಟ್ ಅಲ್ಲ, ಆ್ಯಂಡ್ರಾಯ್ಡ್ ಅಥವಾ ಯಾವ್ದಾದ್ರು ಒಂದು ಕ್ಯಾಮ್ರಾ ಸೆಟ್ ಫೋನ್ ಇರಬೇಕು ನೀವು ಕ್ಯಾಮ್ರಾ ವೀಡಿಯೋ ಮಾಡೋದಕ್ಕೆ. ಆ್ಯಂಡ್ ಅದರಲ್ಲಿ ನೀವು ಗೂಗಲ್ ಇನ್ಸ್ಟಾಲ್ ಮಾಡಿರಬೇಕು, ಮತ್ತು ನಿಮ್ಮದೊಂದು ಜಿಮೇಲ್ ID ಕೂಡ ಇರಬೇಕು. ಇದಿಷ್ಟಿದ್ರೆ ಸಾಕು, ನಿಮಗೆ ಬೇರೆ ಇನ್ನೇನು ಅವಶ್ಯಕತೆಯೂ ಇಲ್ಲ ಯೂಟ್ಯೂಬ್ ಚಾನಲ್ ಮಾಡೋದಕ್ಕೆ. ಇದಷ್ಟೇ ಇದ್ದರೆ ಸಾಕು. ಸೊ ಇದಿಷ್ಟೇ ಇದ್ದರೆ ಸಾಕು ವ್ಲಾಗ್ ಮಾಡೋದಕ್ಕೆ. ಇದಕ್ಕಿಂತ ಏನೂ ಜಾಸ್ತಿ ಏನೇನು ಇಟ್ಕೊಬೇಕು ಅಂತಿಲ್ಲ. ಇನ್ನು ಯೂಟ್ಯೂಬ್ ಚಾನಲ್ ಹೇಗೆ ಓಪನ್ ಮಾಡೋದು ಅನ್ನೋದಕ್ಕೆ ತುಂಬ ಜನ ವೀಡಿಯೋಗಳನ್ನ ಯೂಟ್ಯೂಬ್ದಲ್ಲಿ ಸಿಗುತ್ತೆ. ತುಂಬ ಜನ ಆಲ್ರೆಡಿ ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ಹಾಕಿರ್ತಾರೆ. ಯಾಕೆಂದರೆ ನಾನು ಸರಿಯಾದ ವ್ಯಕ್ತಿ ಅಲ್ಲ ಅದ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ. ನಾನು ಕೂಡ ಬೇರೆ ವ್ಲಾಗ್ಗಳನ್ನ ಬೇರೆ ಹತ್ರ ವೀಡಿಯೋಗಳನ್ನ ನೋಡಿನೇ ತಿಳ್ಕೊಂಡು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು. ನಾನು ಹಸ್ಬೆಂಡ್ ಇಬ್ಬರು ಸೇರಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು. ಹಾಗಾಗಿ ನನಗೂ ಕೂಡ ನಿಮ್ಗೆ ಹೇಳ್ಕೊಡೋಷ್ಟು ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಬಟ್ ನಿಮಗೆ ಖಂಡಿತವಾಗ್ಲೂ ವೀಡಿಯೋಗಳು ಸಿಗುತ್ತೆ. ಆ್ಯಂಡ್ ಇಲ್ಲ ಇದೆಲ್ಲದಕ್ಕೂ ವೀಡಿಯೋಗಳ ಲಿಂಕ್ ಎಲ್ಲಿ ಸಿಗುತ್ತೆ ಅನ್ನೋದನ್ನು ನಾನು ಕೊನೆಯಲ್ಲಿ ಹೇಳ್ತೀನಿ. ಇನ್ನು ಚಾನಲ್ ಓಪನ್ ಮಾಡಿದ್ದಾಯಿತು, ವೀಡಿಯೋ ಅಪ್ಲೋಡ್ ಮಾಡೋದು ಹೇಗೆ ಅಂತ. ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಯಾವಾಗಲೂ ಅಷ್ಟೇ, ನೀವು ಯೂಟ್ಯೂಬ್ಗೆ <coughs> ವೀಡಿಯೋ ಮಾಡಬೇಕಾದ್ರೆ ಫೋನ್ನ ಈ ಡೈರೆಕ್ಷನಲ್ಲಿ ಇಟ್ಕೊಂಡ್ರೆ ಆಗೋದಿಲ್ಲ, ಈ ಡೈರೆಕ್ಷನಲ್ಲಿ ಹಿಂಗೆ ಇಟ್ಕೊಂಡೆ ವೀಡಿಯೋಸ್ ಮಾಡಬೇಕು. ಹಿಂಗೆ ಇಟ್ಕೊಂಡು ವೀಡಿಯೋಸ್ ಮಾಡಿದಾಗ ಮಾತ್ರ ಯೂಟ್ಯೂಬ್ಗೆ ಅದು ಫಿಟ್ ಆಗುತ್ತೆ. ನೀವು ಈ ಥರ ಇಟ್ಕೊಂಡು ಮಾಡಿದ್ರೆ ಅದು ಯೂಟ್ಯೂಬ್ಗೆ ಫಿಟ್ ಆಗೋದಿಲ್ಲ. ಸೊ ಇದೆರಡು ಡಿಫ್ರೆನ್ಸ್ ನೋಡ್ಕೊಳ್ಳಿ. ಆ್ಯಂಡ್ ಆ ವೀಡಿಯೋನ ಎಡಿಟ್ ಮಾಡ್ಕೋಬೇಕು. ಎಡಿಟ್ ಮಾಡೋದು ಆ್ಯಪ್ಗಳದ್ದು ಲಿಂಕ್ ಅಥವಾ ಆ್ಯಪ್ಗಳ ಫೋಟೋನ ನಾನು ಸೈಡಲ್ಲಿ ಹಾಕ್ತಾ ಇರ್ತೀನಿ, ನೀವು ನೋಡ್ಕೋಬೋದು. ವೀಡಿಯೋ ಆ್ಯಪ್ನ ಎಡಿಟ್ ಮಾಡೋದಕ್ಕೆ ಆ್ಯಂಡ್ರಾಯ್ಡ್ ಫೋನ್ ಯೂಸ್ ಮಾಡ್ತಿದ್ರೆ ಕೈನ್ ಮಾಸ್ಟರ್ ಅಂತ ಇರುತ್ತೆ, ಅದರಲ್ಲಿ ನೀವು ಎಡಿಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಆಪ್ಷನ್ಸ್ ಕೊಡ್ತಾರೆ, ನೀವು ಅದಕ್ಕೆಲ್ಲನೂ ಆ್ಯಡ್ ಮಾಡ್ಬೋದು. ತುಂಬ ಚೆನ್ನಾಗಿ ಅದರಲ್ಲಿ ವರ್ಕ್ ಆಗುತ್ತೆ, ಯೂಸರ್ ಫ್ರೆಂಡ್ಲಿ. ನೀವು ಯೂಸ್ ಮಾಡ್ತಾ ಮಾಡ್ತಾ ನಿಮಗೆ ಅದು ಆಪ್ಷನ್ಸ್ ಎಲ್ಲ ಚೆನ್ನಾಗಿ ಗೊತ್ತಾಗುತ್ತೆ. ಇನ್ನು ಕೈನ್ ಮಾಸ್ಟರ್ ಬೇಡ ಅಂದರೆ ಅದರಲ್ಲಿ ವಾಟರ್ ಮಾರ್ಕ್ ಬರುತ್ತೆ. ಸೊ ನೀವು ಅದ್ರ ಸೆಟ್ಟಿಂಗ್ಸ್ ಎಲ್ಲ ನೋಡ್ಕೊಬೇಕು ಅಥವಾ ಪೇ ಮಾಡಬೇಕು ಅನ್ಸುತ್ತೆ ಅದಕ್ಕೆ, ಅಥವಾ ಸೆಟ್ಟಿಂಗ್ಸ್ ನೋಡಿಕೊಂಡು ನೀವು ಎಡಿಟ್ ಮಾಡ್ಕೋಬೋದು. ಇಲ್ಲ ಅದು ಬೇಡ ಅಂದರೆ VN editor ಅಂತ ಇರುತ್ತೆ, ನಾನು ಸೈಡಲ್ಲಿ ಲಿಂಕ್ ಕೊಟ್ಟಿರ್ತೀನಿ. VN editor ಅಂತ ಆ್ಯಪ್ ಇರುತ್ತೆ, ಐಫೋನಲ್ಲಿ ಇರುತ್ತೆ. ಐಫೋನ್ ಅಲ್ಲಿ ನಿಮಗೆ ವಿಡಿಯೋ ಎಡಿಟರ್ ಅಂತ ಆ್ಯಪ್ ಸಿಗುತ್ತೆ. ಸೊ ವಿಡಿಯೋ ಎಡಿಟರ್ ಆ್ಯಪ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಕೂಡ ಎಡಿಟ್ ಮಾಡ್ಕೋಬೋದು. VN ಅಷ್ಟೇ ತುಂಬ ಯೂಸರ್ ಫ್ರೆಂಡ್ಲಿ, ಕೈನ್ ಮಾಸ್ಟರ್ಗಿಂತ VN ಚೆನ್ನಾಗಿರುತ್ತೆ. ಸೊ ಈ ಎರಡು ಆ್ಯಪ್ನ ನೀವು ವಿಡಿಯೋ ಎಡಿಟ್ ಮಾಡೋದಕ್ಕೆ ಅಂತ ಯೂಸ್ ಮಾಡ್ಕೋಬೋದು. ಇನ್ನೊಂದು ಜಾಸ್ತಿ ಕ್ವಶನ್ಸ್ ಬರೋದು thumbnail ಏನ್ರಾಗ ಮಾಡ್ತೀರಾ ಅಂತ. ನಾನು thumbnail use ಮಾಡೋದು ಪಿಕ್ಸೆಲ್ ಆರ್ಟ್ ಅಂತ, ಒಂದು ನಿಮಿಷ, ಪಿಕ್ಸೆಲ್ ಲ್ಯಾಬ್ ಅಂತ, ಪಿಕ್ಸೆಲ್ ಲ್ಯಾಬಲ್ಲಿ ಬಳಸ್ತೀನಿ. ಪಿಕ್ಸೆಲ್ ಲ್ಯಾಬು ಅಷ್ಟೇ, ನೀವು ಲ್ಯಾಪ್ಟಾಪ್ ಇದ್ದರೆ ಲ್ಯಾಪ್ಟಾಪಲ್ಲಿ ಮಾಡ್ಕೋಬೋದು. ಬಟ್ ಫೋನಲ್ಲಿ ನಾನು ಹೇಳ್ತಿರೋದು, ಈಗ ಒಂದು ಈಗ ತಾನೇ ಸ್ಟಾರ್ಟ್ ಮಾಡ್ತಿರ್ತೀರ ಯೂಟ್ಯೂಬ್ ಚಾನಲ್ನ, ಸೊ ನಿಮ್ಗೆ ಹೇಗೆ ಯೂಟ್ಯೂಬ್ ಚಾನಲ್ ಹೇಗೆ ಮಾಡ್ಬೋದು ಅನ್ನೋದಕ್ಕೆ ನಾನು ಟಿಪ್ಸ್ ಕೊಡ್ತಾ ಇರೋದು. ಹಾಗಾಗಿ ನೀವು ಫೋನಲ್ಲಿ ಪಿಕ್ಸೆಲ್ ಲ್ಯಾಬ್ ಅಂತ ಆ್ಯಪ್ ಡೌನ್ಲೋಡ್ ಮಾಡ್ಕೋಬೋದು. ಅದು ಹೇಗಿರುತ್ತೆ ಅಂತ ನಾನು ಸೈಡಲ್ಲಿ ಕೊಟ್ಟಿರ್ತೀನಿ. ಸೊ ಈ ಆ್ಯಪ್ನ ನೀವು ಡೌನ್ಲೋಡ್ ಮಾಡಿಕೊಂಡ್ರೆ ನೀವು ತುಂಬಾ ಚೆನ್ನಾಗಿ ಎಂಥ thumbnail ಬೇಕಾದ್ರೂ ನೀವು ಇದ್ರಲ್ಲಿ ಕ್ರಿಯೇಟ್ ಮಾಡ್ಕೋಬೋದು. ಇನ್ನು ವೀಡಿಯೋ ಅಪ್ಲೋಡ್ ಮಾಡೋದು ಹೇಗೆ ಅಂತ, ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಕೆಲವೊಂದು ಆಪ್ಷನ್ಸ್ಗಳು ಬರುತ್ತೆ. ಅಂದರೆ ಮಾನಿಟೈಸೇಷನ್ ಆನ್ ಆಗೋದಕ್ಕಿಂತ ಮೊದಲೇ ಬೇರೆ ಥರ ಇರುತ್ತೆ, ಮಾನಿಟೈಸೇಷನ್ ಆನ್ ಆದ ನಂತರನೇ ಆಪ್ಷನ್ಸ್ಗಳು ಬೇರೆ ಆಗುತ್ತೆ. ಸೊ ಅದನ್ನೆಲ್ಲ ನೋಡಿಕೊಂಡು ನೀವು ವಿಡಿಯೋ ಅಪ್ಲೋಡ್ ಮಾಡಬೇಕು. ವಿಡಿಯೋ ಅಪ್ಲೋಡ್ ಮಾಡೋ ಪ್ರೊಸೀಜರ್ ಸರಿ ಇಲ್ಲ ಅಂದರೂ ಕೂಡ ಸರಿಯಾಗಿ ವ್ಯೂಸ್ ಬರಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅದು ನೋಡ್ಕೊಂಡು ನೀವು ವಿಡಿಯೋ ಅಪ್ಲೋಡ್ ಮಾಡ್ಕೊಬೇಕು. ಇನ್ನು ಅದಾದಮೇಲೆ ಮಾನಿಟೈಸೇಷನ್ ಪೇಮೆಂಟ್ ಹೇಗೆ ಬರುತ್ತೆ ಅಂತ ನಾನೀಗ ಆಲ್ರೆಡಿ ಹೇಳಿದ್ದೀನಿ. ಮಾನಿಟೈಸೇಷನ್ಗೆ ನಮಗೆ ಮಾನಿಟೈಸೇಷನ್ ಆನ್ ಆದಾಗ 4000 ವಾಚ್ ಅವರ್ಸ್ 1000 ಸಬ್ಸ್ಕ್ರೈಬರ್ಸ್ ಬೇಕಿತ್ತು. ಬಟ್ ಇವಾಗ 2000 ವಾಚ್ ಅವರ್ 500 ಸಬ್ಸ್ಕ್ರೈಬರ್ಸ್ ಇದ್ದರೆ ಸಾಕಂತೆ. ನನಗೂ ಕೂಡ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಆ್ಯಂಡ್ ಇದ್ದರೆ ನಿಮಗೆ ಮಾನಿಟೈಸೇಷನ್ ಆನ್ ಆಗುತ್ತೆ. ಮಾನಿಟೈಸೇಷನ್ ಹೇಗೆ ಆನ್ ಮಾಡ್ಕೊಳ್ಳೋದು ಅನ್ನೋದಕ್ಕೂ ಕೂಡ ತುಂಬ ವೀಡಿಯೋಸ್ ಬರುತ್ತೆ. ಏನು ಗೊತ್ತಾ ಫ್ಯಾಮಿಲಿ, ಇವಾಗ ನಮ್ಗೆ ಯಾರೋ ಹೇಳ್ಕೊಡೋರಿಲ್ಲ ಅಂದರೆ ಪ್ರತಿಯೊಂದಕ್ಕೂ ಒಳ್ಳೆ ವಿಷಯಗಳನ್ನ ನೀವು ಯೂಟ್ಯೂಬಲ್ಲಿ ನೋಡಿ ತಿಳ್ಕೊಬೋದು. ಎಲ್ಲ ರೀತಿ ಇನ್ಫಾರ್ಮೇಷನ್ ಕೊಡೋ ವೀಡಿಯೋಸ್ಗಳು ಸಿಗುತ್ತೆ. ಸೊ ನೀವು ಅಲ್ಲಿ ಸರ್ಚ್ ಮಾಡಬೇಕು. ಆ್ಯಂಡ್ ಯಾವಾಗಲೇ ವೀಡಿಯೋ ಸರ್ಚ್ ಮಾಡಿ ನೀವು ಈ ಥರ ಇನ್ಫಾರ್ಮೇಷನ್ ನೋಡಬೇಕಾದ್ರೆ ಲೇಟೆಸ್ಟ್ ಯಾವುದಿದೆ ಅದನ್ನು ನೋಡಿ. ಈಗ 3 years 4 years back ಇರಬೇಕಾದ್ರೆ ಆಪ್ಷನ್ಸ್ಗಳೇ ಬೇರೆ ಇರುತ್ತೆ, ಫೋನ್ ಸೆಟ್ಟಿಂಗ್ಸ್ಗಳೇ ಬೇರೆ ಇರುತ್ತೆ, ಆ್ಯಂಡ್ ಆಪ್ಷನ್ಸ್ಗಳೇ ಬೇರೆ ಇರುತ್ತೆ. ಹಾಗಾಗಿ ಈ ರೀತಿ ಇನ್ಫಾರ್ಮೇಷನ್ಸ್ ವೀಡಿಯೋಗಳನ್ನ ನೋಡಬೇಕಾದ್ರೆ 1 month 2 months ಅಥವಾ ಲೇಟೆಸ್ಟ್ ಯಾವುದಿದೆ ಅದನ್ನು ನೋಡಿ, ಆವಾಗ ನಿಮಗೆ ಲೇಟೆಸ್ಟ್ ಆಪ್ಷನ್ಸ್ಗಳು ಗೊತ್ತಾಗುತ್ತೆ. ಆ್ಯಂಡ್ ಇದು ವೀಡಿಯೋ ಅಪ್ಲೋಡ್ ಮಾಡೋದ್ರ ಬಗ್ಗೆ ಆ್ಯಂಡ್ ಮಾನಿಟೈಸೇಷನ್ ಬಗ್ಗೆ. ಪೇಮೆಂಟ್ ಬಂದು ನಿಮಗೆ ಬ್ಯಾಂಕ್ ಅಕೌಂಟಿಗೆ ಬರುತ್ತೆ. ಬ್ಯಾಂಕ್ ಅಕೌಂಟಲ್ಲಿ ಡೀಟೇಲ್ಸ್ ಎಲ್ಲ ಹಾಕೋದು, ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ನ ಹೇಗೆ ಆ್ಯಡ್ ಮಾಡೋದು, ಅದೆಲ್ಲದಕ್ಕೂ ನಿಮಗೆ ವೀಡಿಯೋಸ್ಗಳು ಸಿಗುತ್ತೆ. ನಾನು ಅವಾಗಿಂದ ಹೇಳ್ತಾ ಇದ್ದೀನಿ ಇದಕ್ಕೆಲ್ಲ ವೀಡಿಯೋಸ್ಗಳು ಸಿಗುತ್ತೆ ಸಿಗುತ್ತೆ ಅಂತೇಳಿ. ಸೊ ನಾನು ಪರ್ಸ್ನಲಿ ಫಾಲೋ ಮಾಡಿದ್ದು ಚಾನಲ್ ಬಂದು Luckylikeshyash ಅಂತೇಳಿ. ಅವ್ರ ಚಾನಲ್ನ ನಾನು ಟ್ಯಾಗ್ ಮಾಡಿರ್ತೀನಿ. ಆ್ಯಂಡ್ ಇದು ನನ್ನ ಪರ್ಸ್ನಲ್ ಟ್ಯಾಗ್ ಮಾಡ್ತಿರೋದಷ್ಟೇ, because ನನಗೆ ಅವ್ರ ಚಾನಲ್ನಲ್ಲಿ ಪ್ರತಿಯೊಂದು ಡೀಟೇಲ್ಸು ಸಿಕ್ಕಿತ್ತು. ಅವ್ರ ಚಾನಲ್ನಲ್ಲಿ ನೋಡಿನೇ ನಾನು ಮಾನಿಟೈಸೇಷನ್ ಆಗಿರ್ಬೋದು, ಅಥವಾ ಟ್ಯಾಕ್ಸ್ ಫಾರ್ಮ್ ಫಿಲ್ ಮಾಡ್ಕೊಂಡಿದ್ದಾಗಿರ್ಬೋದು, ಅಥವಾ ವೀಡಿಯೋ ಅಪ್ಲೋಡ್ ಮಾಡೋದು, YouTube ಚಾನಲ್ ಓಪನ್ ಮಾಡೋದು, ಪ್ರತಿಯೊಂದನ್ನು ನಾನು ಅವ್ರ ಚಾನಲ್ನಲ್ಲಿ ನೋಡಿನೇ ಕಲ್ತ್ಕೊಂಡಿದ್ದು ಅಥವಾ ಅವ್ರ ಚಾನಲ್ನಲ್ಲಿ ನೋಡಿನೇ ನಾನು ಇನ್ಫಾರ್ಮೇಷನ್ನ ತೊಗೊಂಡಿದ್ದು. ಹಾಗಾಗಿ ನಾನು ಅವ್ರ ಟ್ಯಾಗ್ ಮಾಡಿರ್ತೀನಿ. ನಿಮಗೆ YouTube ಚಾನಲ್ ಓಪನ್ ಮಾಡೋದ್ರಿಂದ ಹಿಡಿದು ವಿಡಿಯೋ ಎಡಿಟ್ ಮಾಡೋವರೆಗೂ ಕಂಪ್ಲೀಟ್ ಡೀಟೇಲ್ಸ್ ಅವ್ರ ಚಾನಲ್ನಲ್ಲಿ ಇರುತ್ತೆ, ನೀವು ಚೆಕ್ ಮಾಡ್ಬೋದು. ಆ್ಯಂಡ್ ಇದಾದ ನಂತರ ಹೇಗೆ ವ್ಯೂಸ್ ಬರಬೇಕು ಇದೆಲ್ಲದ್ರ ಬಗ್ಗೆ ಕೇಳ್ತಾ ಇರ್ತೀರಾ. ನಾನು ಸರಿಯಾದ ವ್ಯಕ್ತಿ ಅಲ್ಲ, ಯಾಕೆಂದರೆ ನನಗೆ ತುಂಬ ಜಾಸ್ತಿ ವ್ಯೂಸ್ ಬರುತ್ತೆ ಅಂತೆಲ್ಲ ನಾನು ನಿಮ್ಗೆ ಹೇಳೋಕ್ಕಾಗಲ್ಲ. ಸೊ ಏನಂದರೆ ಫ್ಯಾಮಿಲಿ, ಈಗ ಆಲ್ರೆಡಿ ಇನ್ಸ್ಟಾಗ್ರಾಮ್ ತುಂಬ ಟ್ರೆಂಡಿಂಗಲ್ಲಿದೆ. ಸೊ ಇನ್ಸ್ಟಾಗ್ರಾಮ್ನಲ್ಲಿ ಆಲ್ರೆಡಿ ಟ್ರೆಂಡಿಂಗಲ್ಲಿರೋರು ಅಥವಾ ಅಲ್ಲಿ ಫೇಮಸ್ ಇರೋರು ಇಲ್ಲಿ ವ್ಲಾಗ್ಗಳು ಮಾಡಿದ್ರೆ ಆವಾಗ ಇಂಟ್ರೆಸ್ಟ್ ಇರುತ್ತೆ ಜನಕ್ಕೆ. ಇವ್ರು ರೀಲ್ಸ್ಗಳು ನೋಡ್ತಾ ಇರ್ತೀವಿ, ಇವ್ರ ಪರ್ಸ್ನಲ್ ಲೈಫ್ ಏನಿರುತ್ತೆ ಅಂತ ನೋಡೋದಕ್ಕೆ ಇಂಟ್ರೆಸ್ಟ್ ಬಂದು ನೋಡ್ತಾರೆ. ಏನೂ ಇಲ್ಲದೆ ಹೊಸ್ತು ಸ್ಟಾರ್ಟ್ ಮಾಡೋರಿಗೆ ಸ್ವಲ್ಪ ಕಷ್ಟನೇ ಇರುತ್ತೆ. ಆ್ಯಂಡ್ ಇವಾಗ ತುಂಬ ಚಾನಲ್ಸ್ಗಳು ಕೂಡ ಇದೆ, ಯಾರು ನೋಡಲಿ ಅಥವಾ ಎಷ್ಟು ಚಾನಲ್ಗಳು ಯೂಟ್ಯೂಬಲ್ಲಿ ಬರ್ತಾ ಇರುತ್ತೆ ಅಂದರೆ, ಈವನ್ ಇನ್ಸ್ಟಾಗ್ರಾಮ್ನಲ್ಲೂ ಅಷ್ಟೇ. ಮೊದಲೆಲ್ಲ ಹಿಂಗೆ ಸ್ಕ್ರೋಲ್ ಮಾಡ್ತಿದ್ರೆ ಬರೀ ಸಾಂಗ್ಸ್ಗಳು ಬರ್ತಿತ್ತು, ಬಟ್ ಇವಾಗ ಮಿನಿ ವ್ಲಾಗ್ಗಳು ಬರುತ್ತೆ. ಅಷ್ಟು ಚಾನಲ್ಗಳನ್ನ ಓಪನ್ ಮಾಡಿದ್ದಾರೆ. ಅದರ ಅರ್ಥ ಯಾರು ಬೇಕಾದ್ರೂ ಚಾನಲ್ಸ್ ಮಾಡ್ಬೋದು, ಯಾರು ಬೇಕಾದ್ರೂ ವ್ಲಾಗ್ಗಳು ಮಾಡ್ಬೋದು, ಕಂಟೆಂಟ್ ಯಾರು ಬೇಕಾದ್ರೂ ಕೊಡ್ಬೋದು ಅಂತ. ಸೊ ನೀವು ಕೂಡ ಸ್ಟಾರ್ಟ್ ಮಾಡಬೇಕು ಅಂತಿದ್ರೆ ಧೈರ್ಯವಾಗಿ ಸ್ಟಾರ್ಟ್ ಮಾಡಿ, ಬಟ್ ಪೇಷನ್ಸ್ ಆಗಿರಿ. ಇವತ್ತು ಸ್ಟಾರ್ಟ್ ಮಾಡಿಬಿಡ್ತೀನಿ, ನಾಳೆ ಬೆಳಿಗ್ಗೆನೇ ದುಡ್ಡು ಬರುತ್ತೆ ಅಂದರೆ ಖಂಡಿತವಾಗ್ಲೂ ಬರೋದಿಲ್ಲ. ಬಟ್ ಪೇಮೆಂಟ್ ಬರೋದೇ ಇಲ್ವಾ, ದುಡ್ಡು ಬರೋದೇ ಇಲ್ವಾ? ಬರುತ್ತೆ, ದುಡ್ಡು ಬರುತ್ತೆ, ಪೇಮೆಂಟು ಬರುತ್ತೆ. ಹಾಗಂದ್ಬಿಟ್ಟು ಬೆಳಿಗ್ಗೆಗೆ ಬಂದ್ಬಿಡುತ್ತಾ? ಇಲ್ಲ, ಬೆಳಿಗ್ಗೆನೇ ಬರೋಲ್ಲ. ಒಂದು ತಿಂಗಳಿಗೆ ಬರುತ್ತಾ? ತುಂಬ ಸೆಲೆಬ್ರಿಟಿಗಳಿದ್ರೆ ಬರುತ್ತೇನೋ, ಬಟ್ ನೀವು ಹೊಸ್ದಾಗಿ ಸ್ಟಾರ್ಟ್ ಮಾಡ್ತಾ ಇರ್ತೀರ ಅಂದಾಗ ಸ್ವಲ್ಪ ಟೈಮ್ ತಗೊಳುತ್ತೆ. ಆ್ಯಂಡ್ ಯೂಟ್ಯೂಬಲ್ಲಿ ಏನಂದರೆ, ಸೊ ಯೂಟ್ಯೂಬಲ್ಲಿ ಏನು ಅಂದರೆ ನಮ್ಮ ಹಾರ್ಡ್ ವರ್ಕ್ ಎಷ್ಟಿರುತ್ತೆ ಅದರಷ್ಟೇ ಅಥವಾ ಅದಕ್ಕಿಂತ ಜಾಸ್ತಿ ಏನು ಬೇಕು ಅಂದರೆ ಲಕ್ ಕೂಡ ಬೇಕು. ಕೆಲವೊಂದು ಸತಿ ಲಕ್ ಚೆನ್ನಾಗಿದ್ರೆ ಮಾತ್ರ ಕಂಟೆಂಟ್ಗಳು ಕ್ಲಿಕ್ ಆಗುತ್ತೆ. ಯಾಕಂದರೆ ನಾನು ನೋಡಿದ್ದೀನಿ, ಏನು ವ್ಲಾಗ್ಗಳು ಅಂದರೆ ಡೈಲಿ ವ್ಲಾಗ್ ಅಂತ ಮಾಡ್ತಾ ಇರ್ತಾರೆ, ರೊಟೀನ್ ಇರುತ್ತೆ, ಬಟ್ ವೀಡಿಯೋ ಕೂಡ ಕ್ಲೀನಾಗಿ ಎಡಿಟ್ ಮಾಡಿರೋದಿಲ್ಲ, ಅಥವಾ ಹೆಂಗಂದ್ರೆ ಹಂಗೆ ವೀಡಿಯೋಗಳನ್ನ ಹಾಕಿರ್ತಾರೆ. ಬಟ್ ಅವ್ರದ್ದೆಲ್ಲ ಚೆನ್ನಾಗಿ ವ್ಯೂಸ್ ಹೋಗ್ತಾ ಇರುತ್ತೆ, ಏನೇನೋ ಬೇಡದಿರೋ ವಿಷಯಗಳು ಮಾತಾಡ್ತಾ ಇರ್ತಾರೆ, ಚೆನ್ನಾಗಿ ಹೋಗ್ತಾ ಇರುತ್ತೆ ವೀಡಿಯೋಗಳು. ತುಂಬ ಕಷ್ಟಪಟ್ಟು ಮಾಡ್ತಾ ಇರ್ತಾರೆ, ಅವ್ರ ವೀಡಿಯೋಸ್ಗಳೇ ಹೋಗಿರಲ್ಲ. ಸೊ ಅಲ್ಲಿ ಲಕ್ ಕೂಡ ಮ್ಯಾಟರ್ ಆಗುತ್ತೆ. ಹಾಗಾಗಿ ಕಷ್ಟ ಎಷ್ಟು ಪಡ್ತೀವಿ ಲಕ್ ಕೂಡ ಇರಬೇಕು ಅಷ್ಟೇ. ಸೊ ಪ್ರಯತ್ನ ಅಂತೂ ಪಡಲೇಬೇಕು, ಪ್ರಯತ್ನ ಪಡ್ದೇನೆ ಲಕ್ಕಲ್ಲಿ ಬಂದ್ಬಿಡ್ತೀವಿ ಅಂದರೆ ಅದು ಸುಳ್ಳು. ಹಾರ್ಡ್ ವರ್ಕ್ ಎಷ್ಟಿರುತ್ತೆ ಲಕ್ ಕೂಡ ಅಷ್ಟೇ ಇರಬೇಕು, ಅದಕ್ಕೆ ಹೇಳಿದ್ದು. ಆ್ಯಂಡ್ ವಿಡಿಯೋ ಮಾಡಬೇಕಾದ್ರೆ ಒಂದು ಪೇಷನ್ಸ್ ಬೇಕು. ಆ್ಯಂಡ್ ನನ್ನ ಚಾನಲ್ನಲ್ಲಿ ನೀವು ಏನೇನು ಕಂಟೆಂಟ್ ನೋಡ್ಬೋದು ಅಂತ ಅಂದರೆ ನನ್ನ ಲೈಫ್ ಸ್ಟೈಲ್ ನೋಡ್ಬೋದು, ನನ್ನ ಡೈಲಿ ರೊಟೀನ್ಗಳು ನೋಡ್ಬೋದು, ನನ್ನ ದಿನಚರಿ, ಒಂದು ಸಾಧಾರಣ ಗೃಹಿಣಿ ಹೇಗೆ ವ್ಲಾಗ್ಗಳನ್ನ ಮಾಡ್ಬೋದು ಅಥವಾ ಮನೇಲಿ ಹೇಗಿರ್ಬೋದು ಅದನ್ನು ನಾನು ಶೇರ್ ಮಾಡ್ತೀನಿ. ಒಂದು ಮಗು ಇರೋ ತಾಯಿ, ಒಂದು ಹೌಸ್ ವೈಫ್ ಏನೆಲ್ಲ ಮಾಡ್ಬೋದು ದಿನದಲ್ಲಿ ಅಥವಾ ದಿನಚರಿ ಹೇಗಿರುತ್ತೆ ಅನ್ನೋದನ್ನು ಮಾತ್ರ ನಾನು ನನ್ನ ವ್ಲಾಗಲ್ಲಿ ತೋರಿಸ್ತೀನಿ. ಹಾಗೆ ನಾನು ವ್ಲಾಗ್ಗೋಸ್ಕರ ಅಥವಾ ವೀಡಿಯೋಗೋಸ್ಕರ ಖಂಡಿತವಾಗ್ಲೂ ಏನೂ ಮಾಡೋದಿಲ್ಲ. ಅಂದರೆ ವೀಡಿಯೋಗೋಸ್ಕರ ನಾನು ಏನೋ ಹೊಸ್ದಾಗೇನೋ ಮಾಡೋದು, ವೀಡಿಯೋಗೋಸ್ಕರನೇ ನಾನೇನೋ ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ ಅಂತ ಏನೋ ಮಾಡೋದು, ಆ ಥರ ಮಾಡೋದಿಲ್ಲ. ನನ್ನ ದಿನಚರಿಯಲ್ಲಿ ಏನಿರುತ್ತೆ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಆ್ಯಂಡ್ ಯೂಟ್ಯೂಬ್ ಬಂದ ತಕ್ಷಣ ನಮ್ಮ ಜೀವನನೇ ತೋರಿಸ್ಬಿಡ್ತೀವಿ ಅನ್ನೋದು ಕೂಡ ಸುಳ್ಳು. ಯೂಟ್ಯೂಬ್ ಜೀವನದಲ್ಲಿ ಒಂದು ಭಾಗ, ಒಂದು 100% ನಮ್ಮ ಲೈಫ್ ಇದ್ದರೆ ಅದ್ರಲ್ಲಿ ಒಂದು 10% ಅಷ್ಟೇ ನಾವು ವ್ಲಾಗಲ್ಲಿ ತೋರಿಸೋದು. ಇನ್ನು 90% ಇದನ್ನು ಬಿಟ್ಟು ನಮಗೆ ಬೇರೆಯೇ ಇರುತ್ತೆ. ಆ್ಯಂಡ್ ನಾನು ನನ್ನ ಲೈಫಲ್ಲಿ ಏನೇನಾಗ್ತಿದೆ, ನನ್ನ ಲೈಫಲ್ಲಿ ಏನೇನು ನಡೀತಿದೆ, ಅಥವಾ ನನ್ನ ಜೀವನದಲ್ಲಿ ಪ್ರತಿದಿನ ಏನೇನಾಗುತ್ತೆ ಅದನ್ನು ಅಷ್ಟನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಿರಲ್ಲ. ಯಾವುದೇ ಯೂಟ್ಯೂಬರ್ ಆದರೂ ಶೇರ್ ಮಾಡೋದಿಲ್ಲ. ಒಂದು 10% ಅಷ್ಟೇ ನಾನು ನನ್ನ ಲೈಫ್ನ ತೋರಿಸೋದು. ಹಾಗಾಗಿ ಯೂಟ್ಯೂಬ್ ಬಂದ ತಕ್ಷಣ ಏನೋ ಕ್ರೈಮು ದಿನ ಅವರು ಹಂಗಂದ್ಬಿಟ್ಟು ಎಲ್ಲನೂ ತೋರಿಸ್ಬಿಡ್ತಾರೆ ಅಂತ ಹೇಳ್ತಾರಲ್ವ, ಅದೆಲ್ಲ ಸುಳ್ಳು. ಯಾವುದೇ ಯೂಟ್ಯೂಬರ್ ಆಗಿದ್ರು ಎಲ್ಲನೂ ಯೂಟ್ಯೂಬಲ್ಲಿ ಹೇಳೋದಿಲ್ಲ. ವ್ಲಾಗ್ಗಳಲ್ಲಿ ಅವ್ರ ಜೀವನದ ಒಂದು ಭಾಗ ಅಷ್ಟೇ, ಇದುವೇ ಜೀವನ ಅಲ್ಲ. ಹಾಗಾಗಿ ಯಾರು ಬೇಕಾದ್ರೂ ಶುರು ಮಾಡಿ. ಸೊ ನನಗೆ ಗೊತ್ತಿರೋಷ್ಟು ಡೀಟೇಲ್ಸ್ನ ನಾನು ಹೇಳಿದ್ದೀನಿ ಯೂಟ್ಯೂಬ್ ಬಗ್ಗೆ. ಆ್ಯಂಡ್ ಅದಕ್ಕೆ ಸೂಕ್ತ ಯಾರಿದ್ದಾರೆ ಅವ್ರ ಪೇಜ್ನ ಕೂಡ ನಾನು ಟ್ಯಾಗ್ ಮಾಡಿದ್ದೀನಿ. ಸೊ ನೀವು ಅಲ್ಲಿ ನೋಡಿದ್ರೆ ನಿಮಗೆಲ್ಲನೂ ಡೀಟೇಲ್ಸ್ ಗೊತ್ತಾಗುತ್ತೆ. ನನಗೇನು ಎಕ್ಸ್ಪೀರಿಯೆನ್ಸ್ ಇದೆ ಅದನ್ನು ಟಿಪ್ಸಾಗಿ ನೀವು ತೊಗೊಳ್ಬೋದಷ್ಟೇ. ಸೊ ಈ ವ್ಲಾಗ್ನ ನಾನು ನಿಮಗೆ ಎಂಡ್ ಕೂಡ ಮಾಡ್ತಿದ್ದೀನಿ ಫ್ಯಾಮಿಲಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನನಗೆ ಗೊತ್ತಿರೋ ಡೀಟೇಲ್ಸ್ನ ನಿಮ್ಮ ಜೊತೆಗೆ ಹೇಳಿದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪ ನಾನು ಇಷ್ಟ ಆಗಿದ್ರೆ like, comment, share and subscribe. And ಈ ವ್ಲಾಗ್ನ ಮಾಡಿಕೊಟ್ಟಿರೋದು ಸಾಮಾನ್ಯ. ಇವತ್ತು ಸ್ಕೂಲ್ ರಜೆ ಇದೆ, ಹಾಗಾಗಿ ನನ್ನ ಟ್ರೈಪೋಡ್ ಕೂಡ ಇಲ್ಲ. ಸೊ ಟ್ರೈಪೋಡ್ ಹಾಳಾಗಿದೆ, ಸಾಮಾನ್ಯನೇ ಹಾಳು ಮಾಡಿದ್ದು. ಹಾಗೆ ಇನ್ಯಾರು, ಹಾಗಾಗಿ ವ್ಲಾಗ್ನ ಸಾಮಾನ್ಯನೇ ಮಾಡ್ಕೊಡ್ತಾ ಇದ್ದಾನೆ. ಗೊತ್ತಿಲ್ಲ ಹೆಂಗೆ ಹೆಂಗೆ ವೀಡಿಯೋ ಮಾಡಿದ್ದಾನೆ ಅಂತ ನೋಡ್ತೀನಿ. ಈಗ ನೋಡ್ಬಿಟ್ಟು ಎಡಿಟ್ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ ಹೆಂಗೆ ಮಾಡಿದ್ದಾನೆ ಅಂತ. ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಿದ್ದೀನಿ. ಒನ್ಸ್ ಅಗೇನ್ ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you all. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಮಸ್ಕಾರ.